ಬೈಲಹೊಂಗಲ ಜಿಲ್ಲೆಯನ್ನ ಮಾಡಬೇಕಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಶನಿವಾರ ದಿನಾಂಕ ಆರಂದು ಬೈಲಹೊಂಗಲ ಸಂಪೂರ್ಣ ಬಂದನ್ನು ನಮ್ಮ ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿ ಕರೆಯನ್ನ ನೀಡಿದೆ. ಈ ಒಂದು ಬೆಳಗಾವಿ ಜಿಲ್ಲಾ ವಿಭಜನೆ ಆಗಬಾರ್ದು ಎನ್ನುವಂಥ ಕೂಗು ನಮ್ಮದಿತ್ತು. ಆಡಳಿತಾತ್ಮಕ ದೃಷ್ಟಿಯಿಂದ ವಿಭಜನೆ ಮಾಡೋದಾದ್ರೆ ಬೈಲಹೊಂಗಲ ಉಪ ವಿಭಾಗ ಕೇಂದ್ರವನ್ನ ಜೊತೆಗೆ ಕಿತ್ತೂರು ಚೆನ್ನಮ್ಮನ ಐತಿಹಾಸಿಕ ನಾಡಾದ ಬೈಲಹೊಂಗಲವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ನಾಡಿನ ಜನರ ಒತ್ತಡ ಇದೆ. ಜನವರಿ ನಮ್ಮ ಬರುವ ಆರನೇ ತಾರೀಕು ಶನಿವಾರ ಒಂದು ಹೋರಾಟ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರನಟ ಶಿವರಂಜನ್ ಬೋಳಣ್ಣವರವರ ಒಂದು ನೇತೃತ್ವದಲ್ಲಿ ಬೈಲಹೊಂಗಲ ಮೂರು ಸಾವಿರ ಮಠದ ಪೂಜ್ಯ ನೀಲಕಂಠ ಮಹಾಸ್ವಾಮೀಜಿಯವರ ಒಂದು ಸನ್ನಿಧಿಯಲ್ಲಿ ಈ ಒಂದು ಹೋರಾಟ ಪಕ್ಷಾತೀತವಾಗಿ ನಡೀತಿದೆ. ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಪಕ್ಷದ ಕಾರ್ಯಕರ್ತರು ಭಾಗವಹಿಸಬೇಕು. ಜೊತೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಸಂಪೂರ್ಣವಾದ ಬೆಂಬಲವನ್ನ ನೀಡಿ ಭಾಗವಹಿಸಬೇಕು. ವ್ಯಾಪಾರಸ್ಥರು ತಾವು ಸ್ವತಃ ಸ್ವ ಇಚ್ಛೆಯಿಂದ ಅಂಗಡಿ ಮರುಗಟ್ಟೆಗಳನ್ನ ಬಂದ್ ಮಾಡುವುದರ ಮುಖಾಂತರ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕಂತೇಳಿ ನಮ್ಮ ಕಮಿಟಿ ಪರವಾಗಿ ನಾವು ಅವರನ್ನ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಅಂದು ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶಾಖಾ ಮೂರು ಸಾವಿರ ಮೀಟರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಗರದ ಸುತ್ತೆಲ್ಲ ಸುತ್ತಾಡಿ ಒಂದು ಮನವಿ ಕಾರ್ಯ ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ಕಾರ್ಯಕರ್ತರು ಸನ್ನದ್ಧರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾದ ಬಂದ್ ಮಾಡಲಿಕ್ಕೆ ಬೈಲಹೊಂಗಲದ ಎಲ್ಲ ಜನ, ಎಲ್ಲ ವ್ಯಾಪಾರಸ್ಥರು ಸಹಕಾರ ನೀಡಬೇಕು. ಯಾವುದೇ ಅನಾಹುತಕ್ಕೆ ಎಡೆ ಮಾಡಬಾರ್ದು ಅಂತೇಳಿ ನಾನು ಕಮಿಟಿ ಪರವಾಗಿ ಎಲ್ಲ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ಕೊಳ್ತೇನೆ. ಅಂದು ಬಸ್ ಸಂಚಾರ ಕೂಡ ನಾವು ಬಂದ್ ಮಾಡ್ತೇವೆ. ಎಲ್ಲ ಆಸ್ಪತ್ರೆಯನ್ನ ಬಿಟ್ಟು ಎಲ್ಲ ವ್ಯವಹಾರಗಳನ್ನ ಬಂದ್ ಮಾಡಿ ಸರ್ಕಾರಕ್ಕೆ ಕೂಗನ್ನ ಮುಟ್ಟಿಸುವಂತ ನಿರ್ಧಾರ ನಮ್ಮ ಕಮಿಟಿ ತಗೋದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಿ ಎಲ್ಲ ಜನತೆ ಇದಕ್ಕೆ ಸಹಕಾರವನ್ನ ಕೊಡಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮೂರು ಸಾವಿರ ಮೀಟರ್ಗೆ ಬಂದು ಆ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕಂತೇಳಿ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪರವಾಗಿ ಕಳಕಳಿಯಿಂದ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ.